ಆತ್ಮೀಯರೇ, ನಮಗೆ ಗೊತ್ತುಂಟು ಕಥಾಭಾಗ ನೋಡುವ ಆತುರ ಕಾತರ ನಿಮಗುಂಟು, ನಾವು ಎಳೆಯುವುದಿಲ್ಲ. ಸಮ್ಮಾನಗೊಂಡ 5 ಜನರ ಪರವಾಗಿ ಮಹಮ್ಮದ್ ಗೌಸ್ ಅವರು ಎರಡು ಮಾತನಾಡಬೇಕು ಅಂತ ವಿನಂತಿ.
ವಿದ್ಯಾಗುರುಗಳಾದಂಥ ಶ್ರೀಯುತರು ಅವರ ಹೆಸರೇನು ಗೊತ್ತಿಲ್ಲ, ಜನಾರ್ದನವರು ಎಲ್ಲ ಮಾತನ್ನು ಚುಟುಕಿನಲ್ಲಿ ಹೇಳಿ ಮುಗಿಸಿದ್ದಾರೆ. ಆದರೆ ನಾನು ಮಾತಾಡಬೇಕು ಅಂತ ಹೇಳುವಾಗ ಗುರುಗಳ ಮುಂದೆ ನಾವೆಲ್ಲ ಏನು ಮಾತಾಡಲಿಕ್ಕೂ ಇದ್ದವರಲ್ಲ, ಮಾತಾಡುವ ಶಕ್ತಿ ಇದ್ದವರು ಅಲ್ಲ. ರಂಗಸ್ಥಳದಲ್ಲಿ ಭಾಗವತರು ಹೇಳುವಾಗ ನಾವೊಂದು ನಾಲ್ಕು ಮಾತಾಡಿ ಅರ್ಥವನ್ನು ಹೇಳುವವರು, ಅದು ಬಿಟ್ಟು ನಮ್ಗೆ ಬೇರೆ ಏನು ಗೊತ್ತಿಲ್ಲ. ಕಲಾವಿದರು ಎಲ್ಲರ ಪ್ರೀತಿಯು ಹಾಗೆ, ಅದರಲ್ಲಿ ನಾನು ಹಾಗೆ. ನಾನು ಒಂದು ಹೇಳಬಲ್ಲೆ, ಜಗನ್ಮಾತೆಯಾದಂಥ ನನಗೆ ಗೆಜ್ಜೆ ಕಟ್ಟಲು ಆರಂಭ ಅನುಗ್ರಹ ಕೊಟ್ಟಂಥ ದುರ್ಗಾ ಮಾತೆಯಾದಂಥ ದುರ್ಗಾ ಪರಮೇಶ್ವರಿಯಾದ ಸೌಕೂರು ಅಮ್ಮನವರನ್ನು ನೆನೆಯುತ್ತಾ ಇದ್ದೇನೆ. ಆಮೇಲೆ 25-26 ವರ್ಷ ಅನ್ನವನ್ನು ಉಂಡು ನನ್ನ ಸಂಸಾರಕ್ಕೆ ಕೊಡುಗೆಯಾಗಿ ಕೊಟ್ಟಂಥ ವೀರಭದ್ರ ಸ್ವಾಮಿಯನ್ನು ಧ್ಯಾನ ಮಾಡುತ್ತಾ, ಆರಾಧ್ಯ ದೇವರಾದಂಥ ಗಣಪತಿ ನಮ್ಮ ಯಕ್ಷಗಾನಕ್ಕೆ ನಮಗೆಲ್ಲರಿಗೂ ಮಂಗಲವನ್ನು ಸೂಚಿಸುವ ಆ ಗಣಪತಿಗೆ ಅನುಗ್ರಹ ನಮನ ಮಾಡುತ್ತಾ ಎರಡು ಮಾತಾಡಲಿಕ್ಕೆ ನಿಮ್ಮಲ್ಲಿ ಅವಕಾಶವನ್ನು ಕೇಳ್ತಾ ಇದ್ದೇನೆ. ನಾನು ಯಕ್ಷಗಾನಕ್ಕೆ ಬರುವಾಗ ಏನೋ ಅಂತ ಭಾವಿಸಿದ್ದೆ, ಆದರೆ ನಾನು ಗಲ್ಫಲ್ಲಿ ಇದ್ದವ, ಸೌದಿ ಅರೇಬಿಯಾದಲ್ಲಿಯೋ ದಮಾಮಲ್ಲಿಯೋ ಅಲ್ಖುಬರಲ್ಲಿಯೋ ಹಣ ಸಂಗ್ರಹ ಮಾಡಬೇಕಂತಲ್ಲಿ ಹೋದಾಗ ನನಗೆ ಈ ಗೆಜ್ಜೆಯ ನಾದ ಈ ರಂಗಸ್ಥಳಕ್ಕೆ ಎಳೆಯುವುದಕ್ಕೆ ಆರಂಭ ಮಾಡಿಬಿಡ್ತು. ಆಗ ನಮ್ಮ ಸಮಾಜದವರು ನನಗೆ ಮುಸ್ಲಿಂ ಧರ್ಮದವರು ಯಕ್ಷಗಾನ ಮಾಡಬಾರ್ದು, ಯಕ್ಷಗಾನವನ್ನು ನೋಡಲೂಬಾರ್ದು, ಅದು ಸರಿಯಲ್ಲ ನಮ್ಮ ಧರ್ಮಕ್ಕೆ ಅಂತ ನನ್ನ ಧರ್ಮ ನನಗೆ ಅಡ್ಡ ಬಂತು. ಆಗ ಧರ್ಮವನ್ನು ತಳೆದು ಬರುವಾಗ ನನಗೆ ತುಂಬ ನೋವುಗಳು ಕಂಡಿದ್ದೇನೆ ನಾನು ಆವಾಗ. ಆಗ ಆ ನೋವೆಲ್ಲ ಇವತ್ತು ನನಗೆ ದೂರ ಆಗಿ ಹೋಯಿತು. ಒಂದು ಸಂತೋಷ ನನಗೆ ಏನಂದ್ರೆ, ಇಲ್ಲಿ ಕೆಲವರಿಗೆ ಗೊತ್ತಿದೆಯೋ ಗೊತ್ತಿಲ್ಲವೋ ಗೊತ್ತಿಲ್ಲ, ಶೃಂಗೇರಿ ಭಾಸ್ಕರ್ ಶೆಟ್ಟರು ಅಂತ ಒಂದು ದೊಡ್ಡ ಎರಡನೇ ವೇಷಧಾರಿ ಈ ಊರಲ್ಲಿ ಹುಟ್ಟಿದ್ರು. ಅವರೊಟ್ಟಿಗೆ ನಾನು 2-3 ವರ್ಷ ಕಾಲ ಕಳೆದಿದ್ದೇನೆ ಸಣ್ಣವನಾಗಿರುವಾಗ. ಸೌಕೂರು ಕ್ಷೇತ್ರಕ್ಕೆ ನಾನು ಗೆಜ್ಜೆ ಕಟ್ಟಲು ಹೋದಾಗ ಇದೇ ಕ್ಷೇತ್ರದಲ್ಲ ಸೌಕೂರು ಮೇಳದಲ್ಲಿ ಎರಡನೇ ವೇಷಧಾರಿ ಶೃಂಗೇರಿ ಭಾಸ್ಕರ್ ಶೆಟ್ಟರಲ್ಲಿ ಇತ್ತು. ಆಗ ಅವರ ಎರಡನೇ ವೇಷಧಾರಿಯಾಗಿರುವಾಗ ನಾನು ಒತ್ತೆರಡನೇ ವೇಷವಾಗಿ ಹೆಜ್ಜೆಯಲ್ಲಿ ಗೆಜ್ಜೆ ಕಟ್ಟುವಾಗ ನನಗೆ ತುಂಬಾ ಸಹಕರಿಸಿದವರಾಗಿದ್ದರು. ಅವರ ಊರಿನಲ್ಲಿ ನಾನು ಎರಡನೇ ವೇಷಧಾರಿಯಾಗಿ ಇವತ್ತು ಸನ್ಮಾನ ಪಡ್ತೇನೆ ಅಂತ ಹೇಳಿದ್ರೆ ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಿಲ್ಲ ಅಂತ ಸಂತೋಷ ಪಡ್ತಾ ಇದ್ದೆ. ಯಾಕೆಂದ್ರೆ ಶೃಂಗೇರಿ ಭಾಸ್ಕರ್ ಶೆಟ್ಟರ್ ಎರಡನೇ ವೇಷ ಅಂದ್ರೆ ನಗರ ಜಗನ್ನಾಥ ಶೆಟ್ಟರ್ ವೇಷ ಹಾಗೆ, ಜಲವಳ್ಳಿ ವೆಂಕಟೇಶ್ವರ ವೇಷ ಹಾಗೆ, ನಮ್ಮ ಬೇಗಾರ ಪದ್ಮನಾಭದವರ ವೇಷದ ಹಾಗೆ ದೊಡ್ಡ ವೇಷಧಾರಿಗಳು. ಅಂಥವರೊಟ್ಟಿಗೂ ನಾನು ದೊಡ್ಡ ವೇಷ ಆದರೂ ಸಣ್ಣ ಪುಟ್ಟ ವೇಷಧಾರಿ ಅವರೊಟ್ಟಿಗೆ ವೇಷ ಮಾಡಿದ್ದೇನೆ ನಾನು.
ಈಗ ಇದೆ ಮುರಾಳಿ ಹಿರಿನಾಯಕರ ಅಳಿಯರಾದಂಥ ಆವಾಗ ಪುರುಷ ವೇಷಧಾರಿ ಆಗಿದ್ದರು, ದೊಡ್ಡ ಕಲಾವಿದರು. ಅವರ ಪ್ರಶಸ್ತಿ ನನಗೆ ಇವತ್ತು ಕಳೆದ ವರ್ಷ ಮಂಗಳೂರಿನಲ್ಲಿ ಕಲಾರಂಗದಿಂದ ಸಿಕ್ಕಿದೆ ನನಗೆ ಅವರ ಪ್ರಶಸ್ತಿ. ಮುರಾಳಿ ಹಿರಿಯನಾಯಕರಂತ ಅವರು ಪುರುಷ ವೇಷಧಾರಿಯಾಗಿದ್ದರು. ಆಗ ಅಂಥ ಕಲಾವಿದರೊಟ್ಟಿಗೆ ಬೆಳೆದು ಇವತ್ತು ಈಗ ಇಲ್ಲಿ ಹತ್ತಿರ ಇದ್ದವರೊಬ್ಬರು ಇದ್ದಾರೆ ಈಗ, ಶ್ರೀಕಾಂತ್ ಭಟ್ ಅಂತ. ಅವರು ನನಗೆ ಕೌರವರ ಪಾತ್ರ ಮಾಡುವಾಗ ಚಂಡೆ ಮಾಡಿಸಿದವರು, ಇದೇ ಕ್ಷೇತ್ರದವರು. ಈಗ ಎಲ್ಲೆಲ್ಲೋ ಒಂದು ಸನ್ಮಾನ ಅನ್ನೋದು ವಿಶೇಷ ಅಲ್ಲ, ನನಗೆ 8 ಸನ್ಮಾನ ಆಗಿದೆ ಎಲ್ಲ ಧರ್ಮಗಳಿಂದ, ಎಲ್ಲ ಜಾತಿಗಳಿಂದ, ಎಲ್ಲ ಗುರುಗಳಿಂದ. ಮತ್ತೆ ಇದರಲ್ಲಿ ನಿಮ್ಮ ಬೊಂಬೆಯಲ್ಲಿ, ಬೆಂಗಳೂರಲ್ಲಿ, ಹೈದರಾಬಾದಲ್ಲಿ, ತಿರುಪತಿಯಲ್ಲಿ, ನಿಮ್ಮ ಪೂನಾದಲ್ಲಿ 800 ಸನ್ಮಾನ ಆಗಿದೆ. ನಮ್ಮ ಊರಲ್ಲಿಯೂ ಸನ್ಮಾನ ಆಗಿದೆ, ದೊಡ್ಡ ದೊಡ್ಡ ಪ್ರಶಸ್ತಿ ಸಿಕ್ಕಿದೆ ನನಗೆ. ಆದರೆ ಇವತ್ತು ಶೃಂಗೇರಿಯಲ್ಲಿ ಸಿಕ್ಕಿದೆ ಅನ್ನುವಾಗ ಅದು ಒಂದು ರೀತಿಯಲ್ಲಿ ಶೃಂಗೇರಿ ಮಠದ ಗೌರವ ಒಂದು. ಆಮೇಲೆ ನನಗೆ ಎರಡನೇ ವೇಷಧಾರಿಯಾಗಿ ರಂಗಸ್ಥಳಕ್ಕೊಂದು ಪ್ರವೇಶ ಮಾಡಿ ದಾರಿ ಮಾಡಿಕೊಟ್ಟಂಥ ಶೃಂಗೇರಿ ಭಾರತೀಯ ಶೆಟ್ಟರ್ ನೆನಪು ಇವತ್ತು ನಾನು ಮಾಡಲೇಬೇಕಾಗ್ತದೆ. ಅಂಥವರ ಹುಟ್ಟೂರಿನಲ್ಲಿ ನನಗೆ ಒಂದು ಸನ್ಮಾನ ಆಯಿತು ಅಂತ ಆದರೆ ಇದು ಭಾಗ್ಯ ಎಂದು ಸಂತೋಷ ಪಡ್ತಾ ಇದ್ದೇನೆ. ಇವತ್ತಿನ ದಿವಸ ಶ್ರೀವೇಷಧಾರಿಯಾಗಿ ಕೂತಿದ್ದಾರೆ ಅವರು. ದೊಡ್ಡ ದೊಡ್ಡ ಕೆರೆಮನೆ ಶಂಭು ಹೆಗಡೆಯರು, ಮಾಮೂಲು ಹೆಗಡೆಯರು ಅಂತ ಕಲಾವಿದರೊಟ್ಟಿಗೆ ಬಳಗಿದವರು. ಅಂತ ಶ್ರೀವೇಷಧಾರಿಗೂ ಇವತ್ತು ಸನ್ಮಾನ ಆಗಿದೆ. ಮತ್ತೆ ನಮ್ಮ ಚಂಡೆವಾದಕರು ಮತ್ತೆ ಮದ್ದಲ ವಾದಕರು ಗಣೇಶ್ ಭಟ್ ಅಂತ ಬಹಳ ಫೇಮಸ್ ಆಗಿದ್ದವರು. ಅವರ ಮೊದಲಿಗೂ ಅವರ ತಂಡೆಗೂ ಕುಣಿದವ ನಾನು. ಹಾಗಂತ ಮತ್ತೆ ನನ್ನೊಟ್ಟಿಗೆ ಶ್ರೀವೇಷ ಮಾಡ್ತವರು ಸುಂದರೇಶ ಇಲ್ಲ ಇದ್ರು ಒಳಗೆ. ಈಗ ಅವರು ಮೇಳವನ್ನು ಬಿಟ್ಟು ಮನೆಯಲ್ಲಿದ್ದಾರೆ. ಆವಾಗ ಅವರು ಎಲ್ಲ ಗುರುತಿಸಿ ನಮಗೊಂದು ಗೌರವಾರ್ಪಣೆ ಮಾಡಿದ್ದಾರೆ. ಅಂದ್ರೆ ಈ ಊರಿನ ಎಲ್ಲ ಮಹನೀಯರಿಗೆ ನಾನು ಚಿರಋಣಿಯಾಗಿದ್ದೇನೆ. ಯಾಕಂದ್ರೆ ಕೆಲವು ಕಡೆ ಆಗುವ ಸನ್ಮಾನ ಅದು ಸನ್ಮಾನವಾಗಿರುವುದಿಲ್ಲ. ಅದು ಪುಸ್ತಕ ಮುಖವನ್ನು ಕಂಡು ಅಥವಾ ಏನೋ ಒಂದು ಸಣ್ಣ ಪುಟ್ಟ ಒಂದು ವಿಷಯ ನೋಡಿ ಅಯ್ಯೋ ಅವ ಹಣ ಕೊಡ್ತಾನೆ ನಮ್ಮ ಕಾರ್ಯಕ್ರಮಕ್ಕೆ ಅಂತ ಸನ್ಮಾನ ಮಾಡುವ ಎಷ್ಟು ಮಂದಿಗಳಿದ್ದಾರೆ. ಆದ್ರೆ ಇಲ್ಲಿಯ ಈ ಸನ್ಮಾನದಲ್ಲಿ ಒಂದು ಹತ್ತಿರದ ಸಂಬಂಧ ಇದೆ ಅಂತ ಸಂತೋಷ ಪಡ್ತಾ ಇದ್ದೇನೆ. ನೋಡಿ, ಇವತ್ತು ದೊಡ್ಡ ಶ್ರೀವೇಷಧಾರಿಯಾದವರು ಇದ್ದಾರೆ. ಜೊತೆಯಲ್ಲಿ ನಮ್ಮಲ್ಲಿ ಒಂದು ಸಣ್ಣ ಮಟ್ಟಿಗೆ ಏನೇ ಆಗಿಲ್ಲ ಒಂದು ಚೌಕಿಯಲ್ಲಿ ಎಲ್ಲ ಕೆಲಸ ಮಾಡಬೇಕಂತ ಆದ್ರೆ ಒಬ್ಬ ಚೌಕಿಯಲ್ಲಿ ಒಬ್ಬ ಸರಿಯಾದ ನಾಯಕ ಬೇಕು. ನಮ್ಮ ಅಂಥವರಿಗೂ ಗೌರವಿಸಿದ್ದಾರೆ ಇವತ್ತು. ಅಂತ ಗೌರವ ಆದಂಥ ಈ ಸ್ಥಳದಲ್ಲಿ ನನಗೂ ಒಂದು ಗೌರವ ಸಿಕ್ಕಿದೆ ಅನ್ನುವಾಗ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆಯವರ ಮನೆಯಲ್ಲಿ ನನ್ನ ತಾಯಿ ಮತ್ತು ನನ್ನ ಮಗ ನಾವು ಹೋದಾಗ ಹೆಗ್ಡೆಯರು ಏನಪ್ಪ ಗೌರವ ಮಾಡ್ತೀಯ ಅಂತ ಕೇಳಿದಾಗ ನನ್ನ ಅಮ್ಮ ಹೇಳಿದರು, ನನ್ನ ಮಗ ಒಂದು ಹಿಂದೂ ಧರ್ಮದಲ್ಲಿ ವೇಷ ಮಾಡಿ ನನ್ನ ಹೆಣ್ಮಕ್ಳಿಗೆ ಮದುವೆ ಆಗುವ ಸ್ಥಿತಿಯಲ್ಲೇ ಇಲ್ಲ ಗುರುಗಳೇ, ನೀವು ನನ್ನ ಮೊಮ್ಮಗನಿಗೆ ಒಂದು ಯಕ್ಷಗಾನದಲ್ಲಿ ವೇಷ ಮಾಡುವಂತ ಆಶೀರ್ವಾದ ಮಾಡಬೇಡಿ ಅಂತ ಹೇಳಿಬಿಟ್ರು. ಆವಾಗ ನನ್ನ ಅಮ್ಮನಿಗೆ ಹೆಗ್ಡೆ ಹೇಳಿದ್ರು, ಇಲ್ಲಮ್ಮ ನಾನು ಸೋಮವಾರ ಯಾರತ್ರ ಮಾತಾಡುವುದಿಲ್ಲ, ಇವತ್ತು ನಿನ್ನ ಹತ್ರ ಮಾತಾಡ್ಲಿಕ್ಕೆ ಕಾರಣ ನೀನೊಬ್ಬ ಕಲಾವಿದರ ತಾಯಿ ಅನ್ನೋದಕ್ಕಾಗಿ. ಕಲಾವಿದ ತಾಯಿ ಆಗಬೇಕಾದ್ರೆ ಭಾಗ್ಯ ಬೇಕಮ್ಮ ಅಂತ ಅದು ಸತ್ಯ ಅಂತ ನನಗೆ ಇವತ್ತು ಗೊತ್ತಾಯ್ತು. ಆದ್ರೆ ಎಲ್ಲ ಸಿರಿ ಸಂಪತ್ತುಗಳಿದ್ರೆ ಅದು ಒಂದು ನಮ್ಮಲ್ಲಿ ಉಂಟು, ಮಾನವ ಕೊಟ್ಟಿದ್ದು ಮನೆ ತನಕ, ದೇವರು ಕೊಟ್ಟಿದ್ದು ಕೊನೆ ತನಕ ಅಂತ. ಆದ್ರೆ ಯಾವತ್ತೂ ಅದು ಸತ್ಯವಾದ ಮಾತು. ಇದು ನನಗೆ ದೇವರು ಕೊಟ್ಟಂತ ಕೊಡುಗೆ ಅಂತ ಸಂತೋಷ ಪಡುತ್ತಾ ನಿಮ್ಮ ಸಮಯವನ್ನು ನಾನು ವ್ಯಕ್ತಪಡಿಸಿದ್ದೇನೆ. ನನಗೆ ಕ್ಷಮೆ ಕೊಡಬೇಕು ಅಂತ ಕೇಳಿಕೊಳ್ತಾ ನನ್ನ ಎರಡು ಮಾತನ್ನು ಮುಗ್ತೇನೆ. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಳ್ಗೆ.
ವಿದ್ಯೆ ವಿನಯದಿಂದ ಶೋಭಿಸ್ತದೆ. ಗೌಸ್ ಅವರು ಮಾತಾಡಿದ ಮೇಲೆ ಮತ್ತೇನು ಹೇಳಲಿಕ್ಕಿಲ್ಲ. ಈ ತನಕ ವೇದಿಕೆಯಲ್ಲಿದ್ದಂತಹ ಕಲಾವಿದರಿಗೂ ಸಮ್ಮಾನ ಸ್ವೀಕರಿಸಿದ ಸರ್ವರಿಗೂ ನಾವು ಆಭಾರಿಗಳು.